ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಇವತ್ತು ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮುದ್ದೆ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಯಾವ ತರ ಮುದ್ದೆ ಮಾಡೋದು ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ಸಲಿ ಮುದ್ದೆಯನ್ನ ಮಾಡ್ಬೇಕು. ಅಂದ್ರೆ ಹಾಟ್ ಬಾಕ್ಸ್ ಅಲ್ಲಿ ಹಾಕಿದ್ರೆ ತಿನ್ನೋದಿಲ್ಲ, ಅದೆಲ್ಲ ಒಂಥರ ನೀರ್ ಬಿಟ್ಕೊಂಡಂಗ ಆಗುತ್ತೆ ಅಂತ ಅನ್ಬಿಟ್ಟು. ಹಂಗಾಗಿ ಇವತ್ತು ಬೆಳಗ್ಗೆನೆ ಸಾಂಬಾರ್ ಚೆನ್ನಾಗಿತ್ತು ಅಂತ ಅನ್ಬಿಟ್ಟು ಮುದ್ದೆನ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮಧ್ಯಾಹ್ನಕ್ಕೆ ಲಂಚ್ಗೆ ಬೇಕಲ್ವಾ ಅಂತ ಚಪಾತಿನ ಕೂಡ ಮಾಡ್ತಾ ಇದ್ದೀನಿ. ಆ ಇವಾಗ ಮೊದ್ಲು ಧ್ರುವನ್ಗೆ ಮಾಡ್ಕೊಡ್ತೀನಿ. ಅವನ್ಗೆ ಮಾಡ್ಕೊಟ್ಟು ನಂತರ ಇನ್ನು ಅವನು ಬೆಳಗ್ಗೆ ಆರೂವರೆಗೆ ಹೋಗ್ತಾನೆ. ಹಂಗಾಗಿ ಫಸ್ಟ್ ಅವನ್ಗೆ ಮಾಡ್ಕೊಟ್ಟು ನಂತರ ಅಪ್ಪನ್ಗೆ ಮತ್ತೆ ಚಂದುಗೆ ಎಲ್ಲಾರು ಕೂಡ ಮಾಡ್ತೀನಿ. ಅವ್ರಿಗೆ ಲೇಟಾಗಿ ಒಂದ್ ಎಂಟು ಗಂಟೆಗೆ ಮಾಡ್ತೀನಿ. ಹಂಗಾಗಿ ಸಾಂಬಾರ್ ಚೆನ್ನಾಗಿತ್ತು ಅಂತ ಮಾಡಿದೀನಿ. ಅವನು ಮುದ್ದೆ ಊಟ ಮಾಡೋ ಅಷ್ಟರಲ್ಲಿ ನಾನು ಚಪಾತಿನೂ ಕೂಡ ಮಾಡಿ ಸ್ವಲ್ಪ ಬಾಕ್ಸ್ ಹಾಕಿದ್ರೆ ಸ್ವಲ್ಪ ನೀರ್ ಬಿಟ್ಕೊಳ್ಳುತ್ತಲ್ವ ಮಧ್ಯಾಹ್ನದ ಅಷ್ಟರಲ್ಲಿ, ಹಂಗಾಗಿ ಒಣಗಾಕಿ ಈ ತರ ಸಾಫ್ಟ್ ಆಗಿ ಮಾಡ್ಕೋಬೇಕಂದ್ರೆ ಹಿಟ್ಟು ಕೂಡ ಸಾಫ್ಟ್ ಆಗಿ ಕಲ್ಸ್ಕೊಂಡಿರ್ಬೇಕಾಗತ್ತೆ. ಈ ತರ ಮಾಡಿ ಬಾಕ್ಸ್ ಹಾಕಿ ಕಳಿಸ್ದೆ. ನಂತರ ಇವಾಗ ಚಿಂಟುಗೆ ಅಂತ ಅನ್ಬಿಟ್ಟು ಚಂದುಗೆ ಅಂತ ಅನ್ಬಿಟ್ಟು ಇಟ್ಟಿದ್ದೀನಿ ಮುದ್ದೆಗೆ. ಅವನು ನಂಗೆ ಚಪಾತಿ ಬೇಕು ಅಂತ ಇದ್ದ. ಸರಿನಪ್ಪ, ನೀವು ಯಾರ್ಯಾರಿಗೆ ಏನೇನ್ ಬೇಕು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಚಂದುಗೂ ಕೂಡ ಬೆಳಗ್ಗೆನೆ ಕಳ್ಸೋಣ ಇವತ್ತು ಲಂಚು ಅಂತ ಅನ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಚಂದು ಬಂದ ಊಟಕ್ಕೆ.
ಏ ತೊಗೊಂಡೋಗಿ ತಿನ್ನೋಗೋದು ಚಪಾತಿ ಬೇಡ ಅಂದರೆ ಅಪ್ಪಂಗೆ ಕೊಡ್ತೀನಿ.
ಏನು ಚಪಾತಿ ಇಲ್ವಾ?
ಚಪಾತಿ ಐತೆ.
ಮತ್ತೆ ಅಪ್ಪಂಗೂ ಮಾಡಿಕೊಡಿ.
ಇವಾಗ ನೀನು ಇದು ತಿಂದರೆ ಅದು ಅಪ್ಪಂಗೆ ಕೊಡ್ತಿದ್ದೆ. ಅಪ್ಪನ ಮುದ್ದೆ ಕೊಡ್ತೀನಿ ಬಿಡು ಆರೋಗ್ಯಕರವಾಗಿ. ಅಣ್ಣಂಗೆ ಮಾಡಿದ್ದಿದ್ದು ಅಣ್ಣಂಗೆ ಮಾಡಿಕೊಟ್ಟೆ. ಇವಾಗ ನೀನು ಮಾಡಿದೆ, ನೀನು ಬೇಡ ಅಂತಂದರೆ ಚಪಾತಿನೂ ತಿನ್ನು, ಅಪ್ಪಂಗೆ ಕೊಡ್ತೀನಿ ಮುದ್ದೆನ. ಅಷ್ಟೇ, ಸಿಂಪಲ್. ಯಾರಿಗೇನು ಬೇಕೋ ತಿನ್ಬೋದು.
ಆಮೇಲೆ ಈ ತರ ಮುದ್ದೆನ ಮಾಡ್ಕೊಂಡಿದ್ದೆ. ಮುದ್ದೆಗೆ ನಮ್ಮನೇಲಿ ಎಲ್ಲಾರು ಅಜ್ಜಿಯಿಂದ ಹಿಡಿದು ಎಲ್ಲ ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಮುದ್ದೆ ಸಾಂಬಾರ್ ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಕೆಲಸ ಎಲ್ಲ ಆದ ನಂತರ ಪಾರಿವಾಳಕ್ಕೆ ಸ್ವಲ್ಪ ಅನ್ನ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಅನ್ನ ಇರ್ಲಿ ಅಥವಾ ಅಕ್ಕಿ, ಈ ಗೋಧಿ ಯಾವ್ದಿದೆಯೋ ಅದನ್ನ ತಗೊಂಡೋಗಿ ಹಾಕ್ತೀನಿ. ಇದೇ ಹಾಕ್ಬೇಕು ಅದೇ ಹಾಕ್ಬೇಕು ಅಂತ ಇಲ್ಲ, ರಾತ್ರಿ ಅನ್ನ ಮಿಕ್ಕಿದ್ರು ಕೂಡ ಅದನ್ನು ಕೂಡ ಹಾಕ್ತೀನಿ. ಮೇಲ್ಗಡೆ ಸ್ವಲ್ಪ ನೀರನ್ನ ಒಂದು ಬಾಕ್ಸ್ ಹಾಕಿ ಎತ್ತಿಟ್ಟಿದೀವಿ. ಏನಾದ್ರು ನೀರ್ ಗೀರ್ ಬೇಕಾದ್ರೆ ಮೇಲ್ಗಡೆ ಹೋಗಿ ಕುಡಿತವೆ. ಇಲ್ಲಿ ಸ್ವಲ್ಪ ಇಲ್ಲಿ ಇಟ್ಕೊಂಡಿಲ್ಲ, ಯಾಕೆಂದ್ರೆ ಒಂದೇ ಒಂದ್ ದಿಂಡು ಬಂದ್ಬಿಡ್ತಾವಲ್ವಾ, ಎಲ್ಲ ಕೆಳಗಡೆ ಬೀಳಿಸ್ಬಿಡ್ತವೆ. ಹಂಗಾಗಿ ಕೆಳಗಡೆನೆ ಮೇಲ್ಗಡೆ ಒಂದು ಬಾಕ್ಸ್ ಹಾಕಿ ನೀರ್ನ ಇಟ್ಟಿದೀನಿ. ಇವಾಗ ಆಯ್ತು, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಕಂಪ್ನಿಗೆ ಹೋಗ್ಬೇಕು. ಹಂಗಾಗಿ ಬೇಗ ವಾಷಿಂಗ್ ಮಿಷಿನ್ಗೆ ಎಲ್ಲ ಬಟ್ಟೆಗಳನ್ನ ಹಾಕ್ಬಿಟ್ಟು ಹೋಗೋಣ ಅಂತ ಅನ್ಬಿಟ್ಟು ನಾನು ಕೂಡ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಆ ನಾನ್ ಬರೋ ಅಷ್ಟರಲ್ಲಿ ಅದು ಕೂಡ ಡ್ರೈ ಆಗಿರುತ್ತೆ, ಆಮೇಲೆ ಒಣಗಾಕೋದಕ್ಕೆ ಈಸಿ ಆಗುತ್ತಲ್ವಾ. ಹಂಗಾಗಿ ಕೆಲ್ಸಗಳ ಜೊತೆಗೆ ಇದನ್ನು ಕೂಡ ನಾನು ಮಾಡ್ಕೊಂಡ್ಬಿಡ್ತೀನಿ ಎಲ್ಲಾನು ಕೂಡ.
ಇವಾಗ ಬೆಳಿಗ್ಗೆ ನಾನು ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೆ ಮಕ್ಕಳಿಗೆ. ಇವಾಗ ಒಗ್ಗರಣೆ ಎಲ್ಲ ಮಾಡಿ ಚಂದುಗೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಸ್ವಲ್ಪ ಹಿಟ್ಟನ್ನ ಅಂದರೆ ಗೋಧಿ ಹಿಟ್ಟನ್ನ ಸ್ವಲ್ಪ ಕಲಿಸ್ಬಿಟ್ಟಿದ್ದೆ, ಹಂಗಾಗಿ ಸಾಲಿಲ್ಲ. ಹಂಗಾಗಿ ಮತ್ತೆ ಅನ್ನ ಹಾಕಿಟ್ಟಿದ್ದೀನಿ. ಅನ್ನಕ್ಕಿಟ್ಟು ಅನ್ನ ಆಯಿತು, ಸಾಂಬಾರಿದೆ. ಅನ್ನ ಸಾಂಬಾರು ಕೊಟ್ಟರೆ ಮಧ್ಯಾಹ್ನಕ್ಕೆ ಅವ್ನಿಗೆ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಒಗ್ಗರಣೆ ಅನ್ನ ಅವನೊಬ್ಬನಿಗೋಸ್ಕರ ಮಾಡಿಕೊಂಡು ತೊಗೊಂಡೋಗೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಸೊಪ್ಪು ಅಲ್ಲಿ ಬೆಳೆದಿರ್ತಾರಂತೆ, ರಶ್ಮಿ ಫೋನ್ ಮಾಡಿದ್ಲು. ಹಂಗಾಗಿ ಅಲ್ಲೋಗಿ ಮೆಂತ್ಯ ಸೊಪ್ಪು ಬೆಳೆದಿದ್ದಾರಂತೆ. ನನಗೆ ಈ ಥರ ಆರ್ಗಾನಿಕ್ಕಾಗಿ ಬೆಳೆದಿರೋದಂದ್ರೆ ತುಂಬ ಇಷ್ಟ ಆಗುತ್ತೆ, ಫ್ರೆಶಾಗಿ ಸಿಗುತ್ತೆ ಅಂತ. ಐದು ರೂಪಾಯಿ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೋಗಿ ಇಸ್ಕೊಂಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಹಾಗೆ ಅವನಿಗೆ ಲಂಚ್ ಕೊಟ್ಬಿಟ್ಟು ಸೊಪ್ಪನ್ನು ಕೂಡ ಈಸ್ಕೊಂಡು ಆಮೇಲೆ ಈ ಬಾಕ್ಸ್ ಕೊಡ್ತೀನಿ ಅಂತ ಹೇಳಿದ್ನಲ್ವ, ಯಾರಿಗಾದ್ರು ಈ ಬಾಕ್ಸ್ನ ಯಾರಿಗಾದ್ರೂ ಕೊಡೋಣ ಅಂತ ಅನ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ರಶ್ಮಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಅವಳೇ ಕಿಚನಲ್ಲಿ ಯೂಸ್ ಮಾಡ್ಕೋತಾಳೆ ಅಂತೇಳಿ. ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಹಂಗಾಗಿ ಈ ಬಾಕ್ಸನ್ನು ತೊಗೊಂಡೋಗಿ ಅವಳಿಗೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಇದನ್ನ ತೊಗೊಂಡೋಗ್ಬೇಕು. ಆಮೇಲೆ ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕು, ಅದನ್ನು ಕೊಟ್ಟೇ ಇಲ್ಲ, ಕೆಳಗಡೆ ಇಕ್ಕಿದ್ದೀನಿ, ಅದೇನಾಗಿದೆಯೋ. ನಿನ್ನೆ ಆಫೀಸ್ಗೆ ಹೋಗಿದ್ನಲ್ಲ, ಆ ಗಡಿಬಿಡಿಲಿ ಅಲ್ಲೇ ಕೆಳಗಡೆ ಇಟ್ಟೆ. ಇಲಿ ಬೇರೆ ಜಾಸ್ತಿ ಇದೆ, ಏನಾದರೂ ಕಚ್ಚಿದ್ರೆ ಹೋಯ್ತು. ಇವಾಗ ನೋಡಿಕೊಂಡು ಅದನ್ನು ಕೂಡ ತಗೊಂಡು ಇದನ್ನು ತಗೊಂಡು ಲಂಚ್ ತಗೊಂಡು ಒಂದ್ಸಲಿ ನಾನು ಈಚೆ ಕಡೆ ಹೋಗ್ತು ಅಂದ್ರೆ ಏನೇನು ಕೆಲಸ ಇರುತ್ತೆ ಅದೆಲ್ಲನೂ ಕೂಡ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಹಾಗಾಗಿ ಇದನ್ನ ರಶ್ಮಿಗೆ ಕೊಡ್ತೀನಿ. ಆಮೇಲೆ ಲಂಚ್ ತೊಗೊಂಡೋಗಿ ಚಂದು ಕೊಡಬೇಕು, ಬ್ಲೌಸ್ ತೊಗೊಂಡೋಗಿ ಟೈಲರ್ ಕೊಡಬೇಕು, ಆಮೇಲೆ ಸ್ವಲ್ಪ ತರಕಾರಿ ತರಬೇಕು, ಹಣ್ಣು ತರಬೇಕು, ಎಷ್ಟೊಂದು ಕೆಲಸ ಇದೆ. ಬನ್ನಿ ಹೊರಗಡೆ ಹೋಗಿ ಮೊದಲು ಆ ಒಗ್ಗರಣೆನ ರೆಡಿ ಮಾಡಿಕೊಂಡು ಚಂದುಗೆ ತೊಗೊಂಡೋಗಿ ಆ ನಂತರ ಇದು ಮಾಡೋಣ. ಮೊನ್ನೆ ಒಗ್ಗರಣೆ ಅನ್ನ ಮಾಡೋದಕ್ಕೆ ಶೇಂಗಾ ಇದ್ರೆ ಅಂದ್ರೆ ಕಡಲೆ ಬೀಜ ಇದ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ಆದ್ರೆ ಏನ್ ಮಾಡಿದೀನಿ ಅಂದ್ರೆ ಮೊನ್ನೆ ಕಡಲೆ ಬೀಜ ಅರ್ಧ ಕೆಜಿ ಅಷ್ಟು ಹುರಿದ್ಬಿಟ್ಟು ನಿಮ್ಗೆ ತೋರ್ಸದ್ನಲ್ವಾ, ಉಪ್ಪಲ್ಲಿ ಹುರಿರಿ ಅಂತ, ಎಲ್ಲ ಹುರಿದ್ಬಿಟ್ಟು ಅವತ್ತೇ ಖಾಲಿ ಆಗ್ಬಿಟ್ಟಿದೆ. ಮತ್ತೆ ಇವಾಗ ತರ್ಬೇಕು ಹೋಗಿ, ನೋಡ್ಕೊಂಡೇ ಇಲ್ಲ, ಇವಾಗ ನೋಡ್ಕೊಳ್ತಾ ಇದೀನಿ. ಅದು ಇಲ್ಲ, ಕಡಲೆ ಬೇಳೆ ಇದೆ, ಕಡಲೆ ಬೇಳೆ ಉದ್ದಿನ ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ಆ ಕಡಲೆ ಶೇಂಗಾ ಇದ್ರೆ ಚೆನ್ನಾಗಿರುತ್ತೆ ಒಗ್ಗರಣೆ ಅನ್ನದಲ್ಲಿ. ಇದನ್ನ ಎಷ್ಟೊಂದ್ ತರ ಮಾಡ್ಬೋದು, ಕ್ಯಾಪ್ಸಿಕಮ್ ಹಾಕ್ ಮಾಡ್ಬೋದು, ಕ್ಯಾರೆಟ್ ಹಾಕ್ ಮಾಡ್ಬೋದು. ಇವಾಗ ಸದ್ಯಕ್ಕೆ ಅದೆಲ್ಲ ಕಟ್ ಮಾಡಿ ಹಾಕಿ ಮಾಡೋಷ್ಟು ಟೈಮ್ ಇಲ್ಲ, ಹಂಗಾಗಿ ಬರೀ ಒಗ್ಗರಣೆ ಅನ್ನ ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ಒಗ್ಗರಣೆ ಅನ್ನ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ತರಕಾರಿ ಎಲ್ಲ ತರಬೇಕು, ಖಾರವಾಗಿ ಮಾಡ್ತೀನಿ, ಚಂದುಗ್ ಇಷ್ಟ ಆಗುತ್ತೆ ಅಂತ. ಇವಾಗ ಹಂಗೆ ಸೊಪ್ಪಿಸ್ಕೊಂಡು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಹಂಗೆ ಆಫೀಸ್ಗೆ ಹೋಗ್ಬಿಡ್ತೀನಿ. ಯಾಕೆಂದ್ರೆ ಮತ್ತೆ ಬಂದು ಲಂಚ್ ಪ್ಯಾಕ್ ಮಾಡ್ಕೊಂಡು ಹೋಗೋದಕ್ಕೆ ಮತ್ತೆ ಆಫೀಸ್ಗೆ ಆಗಲ್ಲ ಅಂತ ಅಂದ್ಬಿಟ್ಟು ಒಟ್ಟಿಗೆ ನಾನು ಹಿಂಗೆ ತಗೊಂಡೋಗ್ಬಿಡ್ತೀನಿ. ತಗೊಂಡೋಗ್ಬಿಟ್ಟು ಆ ಆ ಕೆಲ್ಸನೂ ಆಗುತ್ತೆ, ಈ ಕೆಲ್ಸನೂ ಆಗುತ್ತೆ. ಇನ್ನು ಅನ್ನ ಅನ್ನ ಸಾಂಬಾರ್ ಎರಡು ಇರೋದ್ರಿಂದ ಇನ್ನೇನ್ ಮಧ್ಯಾಹ್ನಕ್ಕೆ ಏನಾದ್ರು ಆ ಮುದ್ದೆ ಮಾಡ್ಕೊಳ್ತೀನಿ. ಮನೆಯವ್ರಿಗೆ ಬೆಳಗ್ಗೆನೆ ನಾನು ಮುದ್ದೆ ಮಾಡ್ಕೊಟ್ಟಿದ್ದೆ, ನೀವು ನೋಡಿದಿರಲ್ವಾ, ಮುದ್ದೆ ಮಾಡ್ಕೊಟ್ಟಿದ್ದೆ. ಹಂಗಾಗಿ ಅವರು ಮಧ್ಯಾಹ್ನಕ್ಕೆ ಮುದ್ದೆ ತಿನ್ನಲ್ಲ. ನನ್ಗೆ ಅಜ್ಜಿಗೆ ಮುದ್ದೆ ಮಾಡ್ತೀನಿ ಮಧ್ಯಾಹ್ನಕ್ಕೆ, ಯಾಕೋ ಮುದ್ದೆ ತಿನ್ಬೇಕು ಅನ್ಸ್ತಾ ಇದೆ. ರಾತ್ರಿನೂ ಮುದ್ದೆ ಮಾಡಿದ್ದೆ. ಈ ಸಾಂಬಾರ್ಗೆ ಮುದ್ದೆ ಚೆನ್ನಾಗಿದೆ, ತಗರಿಕಾಳು ಸಾಂಬಾರ್ಗೆ ಮುದ್ದೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಹಂಗಾಗಿ ಮುದ್ದೆನೆ ಮಾಡೋಣ ಅಂತ ಅನ್ಕೊಂಡಿದೀನಿ. ಇವಾಗ ಮೊದಲು ಒಗ್ಗರಣೆ ಅಂತ ಮಾಡ್ಕೊಂಡು ತಗೊಂಡೋಗಿ ಚಂದಕ್ಕೆ ಕೊಟ್ಬಿಟ್ರೆ ದೊಡ್ಡ ಕೆಲಸ ಮುಗಿಯುತ್ತೆ. ನಾನು ನಿನ್ನೆ ಕ್ಯಾಪ್ಸಿಕಮ್ ತಂದಿದ್ದೆ ಮೋಮೋಸ್ ಮಾಡೋಣ ಅಂತ. ಚಂದು ಮೋಮೋಸ್ ಮಾಡು ಮೋಮೋಸ್ ಮಾಡು ಅಂತ ಇದ್ದ, ತಂದಿದ್ದೆ. ಒಂದಾದ್ರೆ ಸಾಕು ಅವ್ರಿಬ್ರಿಗಲ್ವಾ ಮಕ್ಳಿಗೆ. ಹಂಗಾಗಿ ಆ ಅವ್ರಿಬ್ರಿಗೆ ಅಜ್ಜಿ ಏನು ತಿಂತದೆ ಮೋಮೋಸು, ಮೆತ್ತಗೆ ಇರುತ್ತಲ್ವಾ, ಚೆನ್ನಾಗಿರುತ್ತೆ. ಆ ಹಂಗಾಗಿ ಅವರು ಧ್ರುವ ಏನು ಅಷ್ಟು ಇಷ್ಟಪಡಲ್ಲ. ಒಟ್ನಲ್ಲಿ ಅವ್ರ ಮೂರ್ ಜನಕ್ಕೆ ಮೋಮೋಸ್ ಮಾಡೋಕೆ ಒಂದು ಕ್ಯಾಪ್ಸಿಕಮ್ ಆದ್ರೆ ಸಾಕು. ಸ್ವಲ್ಪ ಎಲೆಕೋಸು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಇದೆಲ್ಲ ಹಾಕಿ ಮಾಡಿದ್ರೆ ಆ ತರಕಾರಿನೂ ತಿಂದಂಗಾಗುತ್ತೆ. ಜೊತೆಗೆ ಇದೂನು ಅದು ಮೈದಾದಲ್ಲಿ ಮಾಡೋದಲ್ವಾ ಅಂತ ಅಂದ್ಬಿಟ್ಟು ನಾನೇ ಸ್ವಲ್ಪ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ. ಅಂದ್ರೆ ಮಾಡ್ಕೊಡು ಮಾಡ್ಕೊಡು ಅಂತ ಇದ್ದ, ಇವತ್ತು ನೋಡ್ತೀನಿ, ಆದ್ರೆ ಟೈಮ್ ಸಿಕ್ಕಿದ್ರೆ ಮಾಡ್ತೀನಿ. ಇವಾಗ ಕ್ಯಾಪ್ಸಿಕಮ್ ಇತ್ತಲ್ವಾ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಈ ಬಾಣ್ಲಿನ ಮುರ್ದಾಕ್ಬಿಟ್ಟಿದೀನಿ. ಇದು ಅಮ್ಮನ ಮನೆಯಿಂದ ತಂದಿದ್ದು, ಕೆಳಗಡೆ ಬಿದ್ದು ಮುರಿದೋಯ್ತು.
ಆ ನಮ್ಮಮ್ಮ ಹೇಳಿದ್ರೆ ಬೈತಾರೆ. ನಾನು ಹೇಳ್ದೆ ಇದನ್ನೇನೋ ರೆಡಿ ಮಾಡಿಸ್ಬೋದೇನ್ರಿ ಅಂತ. ಮನೆಯವ್ರು ಇಲ್ಲ ಇಲ್ಲ ರೆಡಿ ಆಗಲ್ಲ ಅಂದ್ರು. ಇದನ್ನೇನು ಈಚೆ ಹಾಕದ ಅಥವಾ ಯೂಸ್ ಮಾಡೋದ ಗೊತ್ತಾಗ್ತಾ ಇಲ್ಲ. ಈ ತರ ಅಂದ್ರೆ ಹೋಗಿರೋ ಪಾತ್ರೆಗಳು ಹೋಗಿರೋದನ್ನ ಜಾಸ್ತಿ ಯೂಸ್ ಮಾಡಬಾರ್ದು ಮನೇಲಿ ಅಂತ ಹೇಳ್ತಾರೆ. ನೋಡ್ಬೇಕು. ಆಯ್ತು, ಇದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ರೆ ಅನ್ನ ರೆಡಿ ಆಯ್ತು. ಟೈಮ್ ಕೂಡ ಆಯ್ತು. ಬನ್ನಿ ಹೋಗಿ ಅಲ್ಲಿ ಮೆಂತ್ಯ ಸೊಪ್ಪು ಹೆಂಗಿರುತ್ತೆ ಏನು ನೋಡ್ಕೊಂಡು ಚೆನ್ನಾಗಿದ್ರೆ ತಗೊಳ್ತೀನಿ. ಚೆನ್ನಾಗೇ ಇರುತ್ತಲ್ವಾ, ಅಲ್ಲಿ ಕಿತ್ತು ಅಲ್ಲಿ ಕೊಡೋದಂದ್ರೆ ಚೆನ್ನಾಗೇ ಇರುತ್ತೆ, ನೋಡ್ತೀನಿ.
ಈ ತರ ಗೊಜ್ಜನ್ನ ಮಾಡ್ಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ನಿಂಬೆಹಣ್ಣನ್ನೆಲ್ಲ ಹಾಕೊಂಡು, ಇದು ಟೊಮೆಟೊ ಇರ್ಲಿಲ್ಲ, ತರಕಾರಿ ತರಕ್ ಹೋಗ್ಬೇಕಲ್ವಾ, ಅವಾಗ ತಂದ್ರಾಯ್ತು ಅಂತ ಅಂದ್ಬಿಟ್ಟು ನಿಂಬೆಹಣ್ಣು ಹಾಕಿ ಮಾಡ್ಕೊಂಡಿದ್ದೀನಿ. ಸೂಪರ್ ಆಗಿದೆ,
ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಾಗಿದೆ ರೈಸ್ ಮಾತ್ರ. ಈ ತರ ಒಂದ್ಸಲ ಟ್ರೈ ಮಾಡಿ. ಟೊಮೊಟೊ ಬೇಕಾದ್ರೆ ಹಾಕೊಳ್ಬೋದು, ನಿಂಬೆಹಣ್ಣು ಬೇಕಾದ್ರೆ ಹಾಕೊಳ್ಬೋದು. ಸೂಪರ್ ಅಂದ್ರೆ ಸೂಪರ್ ಆಗಿದೆ ಇದು ರೆಸಿಪಿ ಮಾತ್ರ. ತಗೊಂಡೋಗಿ ಪ್ಯಾಕ್ ಮಾಡಿ ತಗೊಂಡೋಗೋಣ. ನೋಡಿ ಪ್ಯಾಕ್ ಮಾಡಿದೀನಿ. ಇದ್ರ ಜೊತೆ ಎರಡು ಬಾಳೆಹಣ್ಣು ಹಾಕ್ಬಿಟ್ರೆ ಸಾಕು. ಪುಟ್ಟ ಬಾಕ್ಸಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ಏನ್ ಹಾಕೋದು?
ಎಷ್ಟಿದಕ್ಕೆ ಅದು ಆ
ಬಾದಾಮಿನಾ? ಹಾಕು.
ಇನ್ನೊಂದು.
ಹ್ಮ್ ಇದೇನು ಇದೇನು ಅದೇನು ಹಾಕ್ತಾ ಇರೋದು ನೀನು?
ಆ ಅದು ದೇಶಕ್ಕೆ.
ಏನು ಡ್ರೈ ಫ್ರೂಟ್ಸಾ? ಹ್ಮ್ ಸೂಪರ್.
ಇನ್ನೊಂದು.
ಇನ್ನೊಂದೇನು ಹಾಕೋದು?
ಇದು ಅದು ಇನ್ನೊಂದು ತಗೋ.
ಇನ್ನೊಂದೇನಿದೆ? ಇಲ್ಲ ಕಣೋ, ಇನ್ನೇನಿಲ್ಲ.
ಮಾತಲ್ಲ ಆಯ್ತಲ್ಲ.
ಏ ಕಾಳುಗಳಿದು.
ಕಾಲು ಕೊಡು.
ಕಾಳುಗಳು ಹಾಕ್ಬಾರ್ದು ಕಣೋ.
ಅವು ಕೊಡು.
ಏ ಹೋಗಲೇ, ಇನ್ನೇನು ಇಲ್ಲ ಅಲ್ಲಿ.
ಅವು ಕೊಡು, ಅವು ಕೊಡು, ಅವು ಕೊಡು.
ಇನ್ನೇನು ಇಲ್ಲ ಕಣೋ, ಇನ್ನೇನ್ ಹಾಕ್ತೀಯ? ಅದೇ.
ಬಾಕ್ಸ್ ಕೊಟ್ಬಿಟ್ಟು ಸೊಪ್ಪು ತರೋಣ ಅಂತ ಹೋಗಿದ್ದೆ. ಆಂಟಿ ಇರ್ಲಿಲ್ಲ, ಸರಿ ಅಂತ ಅನ್ಬಿಟ್ಟು ಬಂದೆ. ಇದನ್ನ ತೋರ್ಸೋಣ ಅಂತ ಅನ್ಬಿಟ್ಟು ನಮ್ಮ ಗಿಡದಲ್ಲಿ ಹಣ್ಣಾಗಿರೋ ಹಣ್ಣನ್ನ ತಿನ್ನೋದೇ ಆಗ್ಲಿ ನಿಮ್ಗೆ ತೋರ್ಸೋದಾಗ್ಲಿ ತುಂಬಾನೇ ಖುಷಿ ಆಗುತ್ತೆ ನನ್ಗೆ. ಆ ಬಾಳೆಹಣ್ಣು ಯಾವ್ದೇ ರೀತಿ ಕೆಮಿಕಲ್ ಹಾಕಿ ಹಣ್ಣು ಮಾಡಿಲ್ಲ. ಇದು ಒಂದೇ ಸಲ ಹಣ್ಣಾಗಲ್ಲ, ನಿಧಾನಕ್ಕೆ ಒಂದೊಂದೇ ಹಣ್ಣಾಗ್ತಾ ಇರುತ್ತೆ. ಖಾಲಿ ಆದಂಗೆ ಖಾಲಿ ಆದಂಗೆ ನೀಟಾಗಿ ಮಕ್ಳು ಕಿತ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ. ಆ ಗಂಧದ ಕಡ್ಡಿ ಇದೆಯಲ್ಲ, ಅದ್ರ ಹೊಗೆ ಕೊಟ್ಟಿದ್ದೆ, ಬೇಗನೆ ಹಣ್ಣಾಗಿದೆ. ಆ ಇವಾಗ ನಾನು ಇಲ್ಲಿ ನಮ್ಮ ರೋಡಲ್ಲೇ ಇರುವಂತ ಒಂದು ಏನಂತಾರೆ ಸೇಲ್ ಹಾಕ್ತಾರಲ್ಲ, ಅಲ್ಲಿ ಹೋಗೋಣ ನೋಡೋಣ ಅಂತ ಅನ್ಬಿಟ್ಟು. ರಶ್ಮಿ ಆಲ್ರೆಡಿ ಮಕ್ಕಳಿಗೆ ಅವಳಿಗೆ ಎಲ್ಲ ತಂದಿದ್ಲು, ಚೆನ್ನಾಗಿದೆ ಅಕ್ಕ ಅಂತ ಅಂದ್ಲು. ಅವಳು ಹೋಗಿರ್ಬೇಕಾದ್ರೆ ಹ್ಯಾಂಗರ್ಗೆ ಹಾಕಿದ್ರಂತೆ. ಆ ಹ್ಯಾಂಗ್ ಮಾಡಿದ್ರೆ ನಮಗೂ ಕೂಡ ಬೇಗನೆ ಎತ್ಕೊಳ್ಳೋಕೆ ಈಸಿ ಆಗುತ್ತೆ. ಆದ್ರೆ ಇಲ್ಲಂತೂ ಇವಾಗ ಇದನ್ನ ಖಾಲಿ ಮಾಡಿ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡ್ತಾ ಇದಾರಂತೆ. ಹಂಗಾಗಿ ಎಲ್ಲಾನು ಕೂಡ ಮಡ್ಚಿ ಮಡ್ಚಿ ನೋಡಿ ಚೀಲದಲ್ಲಿ ಹಾಕ್ಬಿಟ್ಟಿದ್ರು. ಹಂಗಾಗಿ ಇಲ್ಲಿ ಬೇಕು ಅಂತಂದ್ರೆ ಇಲ್ಲಿದೆ ನೋಡಮ್ಮ ತಗೊಳ್ಳಿ ಅಂತ ಹೇಳಿದ್ರು. ಅಯ್ಯಪ್ಪ, ನಮ್ಗೆ ಅದ್ರಲ್ಲಿ ಹುಡ್ಕೋ ಅಷ್ಟ್ರಲ್ಲಿ ಸಾಕಾಗೋಯ್ತು ಅಂತಾನೆ ಹೇಳ್ಬೋದು. ನಾನ್ ಯಾವ ತರ ಶಾಪಿಂಗ್ ಮಾಡ್ತೀನಿ ಅಂತಂದ್ರೆ ನನ್ ಕಣ್ಣಿಗೆ ಯಾವ್ ಚೆನ್ನಾಗ್ ಕಾಣಿಸುತ್ತೋ ಅದನ್ನ ಒಂದ್ ಅರ್ಧ ಗಂಟೆಲಿ ತಗೊಂಡು ನಾನ್ ಬಂದ್ಬಿಡ್ಬೇಕು ಅಂಗಡಿಯಿಂದ. ಸೀರೆ ಅಂಗಡಿಗೆ ಹೋಗ್ಲಿ ಅಥವಾ ಡ್ರೆಸ್ ಅಂಗಡಿಗೆ ಹೋಗ್ಲಿ, ಆ ತಗೊಂಡು ಬಂದ್ಬಿಡ್ಬೇಕು. ನನ್ಗೆ ಒನ್ ಅವರು ಎರಡ್ ಅವರು ಶಾಪಿಂಗ್ ಮಾಡೋದು ಇಷ್ಟ ಆಗಲ್ಲ ನನ್ಗೆ ಮುಂಚೆಯಿಂದನು. ಹಂಗಾಗಿ ಇಲ್ಲಿ ಹೋಗಿ ನಾವು ಎರಡ್ ಗಂಟೆಗೆ ಹೋಗಿದ್ದು ಮೂರ್ ಅವರ್ ಆದ್ರೂನು ಐದು ಟಾಪ್ ತಗೊಳ್ಳೋ ಅಷ್ಟ್ರಲ್ಲಿ ನಮ್ಗೆ ಸುಸ್ತಾಗೋಯ್ತು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಯಾವ್ದನ್ನ ತಗೋ, ಆಮೇಲೆ ಡ್ಯಾಮೇಜ್ ಕೂಡ ಇರ್ತವೆ ಇದ್ರಲ್ಲಿ. ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಿರುತ್ತೆ, ಕೆ ಜಿ ಗಟ್ಟಲೆ ಬಟ್ಟೆ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅಲ್ಲಿಂದ ತಂದಿರೋದು ಅಂತ ಮನೆಯವ್ರು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ಆದ್ರೆ ಇಲ್ಲಿ ಪಟೇಲ ಪ್ಯಾಂಟಿಂದ ಹಿಡಿದು ಎಲ್ಲ ವೆಸ್ಟರ್ನು ಎಲ್ಲ ಕೂಡ ಇತ್ತು. ಜೀನ್ಸ್ ಟಾಪ್ ನೋಡಿ, ಇದೆಷ್ಟು ಚೆನ್ನಾಗಿದೆ ಜೀನ್ಸ್ ಟಾಪ್. ಅದು ನೋಡ್ಕೋಬೇಕು, ಎಲ್ಲಾನು ಡ್ಯಾಮೇಜ್ ಇತ್ತು ಅಂತಂದ್ರೆ ಇದಾಗುತ್ತೆ. ಎಲ್ಲಾನು ಕೂಡ ಇತ್ತು, ಆದ್ರೆ ಸ್ವಲ್ಪ ಆರ್ಸಿ ತಗೊಳ್ಳೋದು ತುಂಬಾನೇ ಕಷ್ಟ ಆಯ್ತು, ಚೀಲದಲ್ಲೆಲ್ಲ ತುಂಬಿಟ್ಟಿದ್ರಲ್ವಾ, ಹಂಗಾಗಿ ಆ, ನೋಡ್ಕೊಂಡು ನಿಧಾನಕ್ಕೆ. ನಾ ಅದೇ ಮನೆಯವ್ರು ಕೇಳ್ತಾ ಇದ್ರು, ಎಲ್ಲಿ ಶಾಪಿಂಗ್ ಹೋದ್ರುನು ಎಲ್ಲಿ ಹೋದ್ರುನು ಹಾಫ್ ಅನ್ ಅವರ್ ಅಲ್ಲಿ ತಗೊಂಡ್ಬಿಡ್ತೀಯ, ಅದೇನು ಇಷ್ಟು ಹೊತ್ತು ನೀನು ಹೋಗಿದ್ಯಲ್ಲ ಅಂತ. ಇಲ್ಲ, ಮಕ್ಕಳನ್ನು ಕರ್ಕೊಂಡು ಹೋಗಿದ್ವಲ್ಲ, ಹಂಗಾಗಿ ಲೇಟ್ ಆಯ್ತು ಅಂತ ನಾನು ಹೇಳ್ದೆ. ಆಮೇಲೆ ನಮ್ಗೆ ಫಸ್ಟ್ ಯಾವ್ದಾದ್ರು ಬೇಕು ಅಂತ ತಗೊಂಡ್ವಿ. ಚಪ್ಪಲಿ ಎಲ್ಲ ಇತ್ತು, ನಾವು ಸುಮ್ನೆ ತೋರಿಸ್ತಾ ಇದೀನಿ ಅಷ್ಟೇನೆ, ನಂಗೇನು ಅದೇನು ಅದು ಚೆನ್ನಾಗಿರಲ್ಲ, ಒಂದ್ ಎರಡ್ ಸಲ ಯೂಸ್ ಮಾಡ್ತಿದ್ದಂಗೆ ಕಿತ್ತೋಗ್ಬಿಡುತ್ತೆ, ಹಂಗಾಗಿ ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು. ಇದು ನೋಡಿ ಎಷ್ಟು ಇದಾಗಿದೆ, ಡಿಸೆಂಟ್ ಆಗಿದೆ ಇದು ಟಾಪು, ಚೆನ್ನಾಗಿತ್ತು. ಯಾವ್ದಾದ್ ಬೇಕು ಅಂತ ಫಸ್ಟ್ ತಗೊಂಡೆ, ಅದ್ರಲ್ಲಿ ಯಾವ್ದಾದ್ ಬೇಕು ಅಂತ ಅಂದ್ಬಿಟ್ಟು ಚೂಸ್ ಮಾಡಿ ನಾನು ತಗೊಂಡೆ. ತಗೊಂಡು ಐದು ಸಾವಿರ ರೂಪಾಯಿಗೆ ಐದಂತೆ, ಒಂದ್ ಎಕ್ಸ್ಟ್ರಾ ಅಂತೆ, ಆರೇನೋ. ನೀವು ಪ್ಯಾಂಟನ್ನು ತಗೊಳ್ಬೋದು ಅಥವಾ ಕುರ್ತಾನಾದ್ರೂ ತಗೊಳ್ಬೋದು, ಈ ತರ ಇತ್ತು. ಹಂಗಾಗಿ ತಗೊಂಡು ಅಲ್ಲಿಂದ ಸ್ವಲ್ಪ ತರಕಾರಿ, ಅಂದ್ರೆ ತರಕಾರಿ ಏನೂ ಅಲ್ಲ, ಹ್ಮ್ ತೊಗರಿಕಾಯಿ ತಗೊಂಡೆ, ಅಲಸಂದೆಕಾಯಿ ತಗೊಂಡೆ, ಆಮೇಲೆ ಸ್ವಲ್ಪ ಹಣ್ಣು ಬೇಕಿತ್ತು ಅದನ್ನ ತಗೊಂಡೆ. ಅಲ್ಲಿಂದ ಬರ್ಬೇಕಾದ್ರೆ ತಗೊಂಡು ಇವ್ರನ್ನ ಅಮ್ಮ ಮಕ್ಕಳನ್ನ ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಬಂದೆ. ಆ ಈ ತರ ಇತ್ತು. ಏನೇನ್ ತಗೊಂಡೆ, ಒಂದ್ ಐದು ಟಾಪ್ ತಗೊಂಡಿದೀನಿ. ಅದೇನ್ ನೋಡೋ ಅಷ್ಟು ಅಥವಾ ನಿಮ್ಗೆ ತೋರ್ಸೋ ಅಷ್ಟು ಏನು ಚೆನ್ನಾಗಿಲ್ಲ, ಅದ್ ಹೋಗಿದ್ನಲ್ವಾ ಅಂತ ಅನ್ಬಿಟ್ಟು ತಗೊಂಡಿದ್ದೀನಿ. ಹಂಗಾಗಿ ಅವ್ನ ಯಾವನು ತೋರಿಸ್ತಾ ಇಲ್ಲ. ನಿಮ್ಗೆ ಏನಾದ್ರೂ ತೋರ್ಸಿ ಅಂತ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ತೋರಿಸ್ತೀನಿ ಅಂತ ಕಮೆಂಟ್ ಹಾಕಿದ್ರೆ ತೋರಿಸ್ತೀನಿ. ಈ ತರ ಇತ್ತು ಒಂದು ಇಲ್ಲಿ ಸೇಲ್ಗೆ ಅಂತ ಅನ್ಬಿಟ್ಟು ಹೋದ್ವಿ. ಹೋಗಿ ಮನೆ ಹತ್ರ ಯೂಸ್ ಮಾಡಕ್ಕಂತೂ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆ, ತಗೊಂಡು ಬಂದ್ವಿ. ಇವಳಿಗಂತೂ ಎಲ್ಲ ಲಾಂಗು ಅಥವಾ ಏನು ಅವಳು ತುಂಬಾ ಸಣ್ಣ ಇರೋದ್ರಿಂದ ಸ್ವಲ್ಪ ದೊಡ್ಡದೆಲ್ಲ ಆಗ್ತಿತ್ತು. ಹಂಗಾಗಿ ಇವತ್ತಿನ ವಿಡಿಯೋ ಇಷ್ಟೇನೆ. ಏನ್ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆ ಯಾವ್ಯಾವ್ದು ಟಾಪ್ ತಗೊಂಡಿದ್ದೀನಿ ಅಂತ ಏನಾದ್ರು ನಿಮ್ಗೆ ತೋರಿಸಿ ಅಂತ ಅಂದ್ರೆ ನಾನು ತೋರಿಸ್ತೀನಿ. ಚಿಕ್ಕ ಮಕ್ಳಿಗೆಲ್ಲ ತುಂಬಾನೇ ಚೆನ್ನಾಗಿದೆ ಈ ತರ ಟೀ ಶರ್ಟು ಸ್ಪೋರ್ಟ್ಸ್ಗೆ, ಆಮೇಲೆ ಲೆನಿನ್ ಶರ್ಟು, ಆಮೇಲೆ ಹೆಣ್ಮಕ್ಳಿಗಂತೂ ತುಂಬಾನೇ ಚೆನ್ನಾಗಿದೆ. ಫ್ರಾಕ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ನಿಧಾನಕ್ಕೆ ತಗೋತೀನಿ ಅಂತಂದ್ರೆ ನಿಜವಾಗ್ಲೂ ತಗೊಳ್ಬೋದು ಅಂತ ಹೇಳ್ಬೋದು. ಆರು ಬರುತ್ತೆ ತೌಸಂಡ್ ರುಪಿಗೆ. ಇದು ನೋಡಿ ಲೆನಿನ್ ಶರ್ಟ್ ಎಷ್ಟು ಚೆನ್ನಾಗಿದೆ ಅಲ್ವಾ ಹೆಣ್ಮಕ್ಳಿಗೆ. ನೋಡಿ ಈ ತರ ಎಲ್ಲ ಟಾಪ್ ಇತ್ತು.
ಈಗ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವಿಡಿಯೋ ಅಂತ ಹೋದರೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಏನು ತಂದಿದ್ದೀನಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೋ ಎರಡು ವೈಟೇ ನನಗೆ ತುಂಬ ಇಷ್ಟ ಆಗುತ್ತೆ ಬಟ್ಟೆ. ನೋಡಿ ಈ ಥರ ಇದೆ. ಇದಕ್ಕೆ ಪಿಂಕು ಅಥವಾ ಗ್ರೀನು ಇಲ್ಲಿರೋ ಅಂಥದ್ದನ್ನು ಹಾಕೊಂಡು ಪ್ಯಾಂಟ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಒಂದು ವೈಟ್ ಟಾಪ್ನ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಬಟ್ಟೆ, ಒಂಥರ ಸ್ಮೂತಾಗಿ ಚೆನ್ನಾಗಿದೆ. ನಂತರ ಒಂದು ಜೀನ್ಸ್ ಟಾಪ್ ಇದು ಈ ಥರ ಇದೆ, ಚೆನ್ನಾಗಿದೆ. ನಾನು ಸ್ವಲ್ಪ ಸ್ಮೂತಾಗಿರೋ ಬಟ್ಟೆಗಳನ್ನ ಇಷ್ಟಪಡ್ತೀನಿ, ಹಾಗಾಗಿ ಇದು ಚೆನ್ನಾಗಿದೆ ಅನಿಸ್ತು, ಇದೊಂದು ತೊಗೊಂಡೆ. ನೆಕ್ಸ್ಟು ನಾನು ಇಲ್ಲಿ ತೊಗೊಂಡಿರೋದೆಲ್ಲ ಕುರ್ತಾನೆ. ಇದೊಂದು ನೋಡಿ ಈ ಥರ ಇದೆ, ಚೆನ್ನಾಗಿದೆ ಅಲ್ವಾ? ಇದೊಂದು ತೊಗೊಂಡೆ. ಆಮೇಲೆ ಒಂದು ಪ್ಯಾಂಟು ಪ್ಯಾಂಟ್ ಇದು ತೊಗೊಂಡಿದ್ದೀನಿ ನೋಡಿ, ಈ ಥರ ಇದೆ ಪ್ಯಾಂಟ್, ಚೆನ್ನಾಗಿದೆ ಅಲ್ವಾ? ಇದಕ್ಕೆ ವೈಟು ಕುರ್ತಾ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲದಕ್ಕೂ ಆಗುತ್ತೆ ಅಂತ ಇದನ್ನು ತೊಗೊಂಡೆ. ಚೆನ್ನಾಗಿದೆ ಇದನ್ನು. ಇನ್ನೊಂದು ವೈಟೇ ತೊಗೊಂಡಿದ್ದೀನಿ. ಆನೆ ಆನೆ ಇದೆ ಇದರಲ್ಲಿ, ಈ ಥರ ಇದೆ ನೋಡಿ ಫುಲ್ಲು. ಇದಕ್ಕೂ ಕೂಡ ಈ ಥರ ಬಂದಿದೆ, ಈ ಥರನೇ ಇದನ್ನು ವೈಟು. ಇನ್ನೊಂದು ತೊಗೊಂಡಿದ್ದೀನಿ, ಇನ್ನೊಂದು ಈ ಥರದ್ದು. ಅದು ಸ್ವಲ್ಪ ನಿಧಾನಕ್ಕೆ ನೋಡಿ ತೊಗೋಬೇಕಲ್ವಾ, ಸುಮ್ಮನೆ ಅದು ಏನು ಅಂದರೆ ಹುಡ್ಕೋದೇ ತುಂಬ ನಮಗೆ ತಲೆನೋವು ಆಗೋಯ್ತು. ಯಾಕೆಂದರೆ ಚೀಲದಲ್ಲಿ ತುಂಬಿರೋದ್ರಿಂದ ಕೆಳಗಡೆ ಯಾವ್ಯಾವ ಇದಾವೆ ಅಂತ ನಾವು ಪಾಪ ಅವರು ಬೆಳಗ್ಗೆಯಿಂದ ಮಾಡಿರ್ತಾರೆ, ನಾವು ಮಧ್ಯಾಹ್ನ ಹೋಗ್ಬಿಟ್ಟು ಅದನ್ನೆಲ್ಲ ಹರಡೋದು ಅಷ್ಟು ಇಷ್ಟ ಆಗಲಿಲ್ಲ ನಮಗೆ. ಹಾಗಾಗಿ ಆದಷ್ಟು ಮೇಲ್ಮೇಲೆ ನೋಡಿ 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 ತೊಗೊಂಡಿದ್ದು. ಇದೊಂದು ನೋಡಿ ನೆಕ್ ಹತ್ರ ಈ ಥರ ಇದೆ. ಆಮೇಲೆ ಒಂದೊಂದು ಎಲ್ ಸೈಜ್ ತೊಗೊಂಡಿದ್ದೀವಿ, ಒಂದೊಂದು ಎಮ್ ಸೈಜ್ ತೊಗೊಂಡಿದ್ದೀವಿ. ಅದು ಇದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವ, ಹಾಗಾಗಿ ಎರಡು ಸೈಜ್ನ ಇದು ಇದು ಎಲ್ಲು ಎಲ್ ಸೈಜು, ಒಂದೊಂದು ಎಮ್ ಇದೆ, ಒಂದೊಂದು ಎಲ್ ಇದೆ. ಈ ಥರದನ್ನು ತೊಗೊಂಡು ಬಂದಿದ್ದೀನಿ. ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸೋಣ ಅಂತ ಅಂದ್ಕೊಂಡೆ, ಆದರೆ ನೆಕ್ಸ್ಟ್ ವೀಡಿಯೋ ನೆಕ್ಸ್ಟ್ ವೀಡಿಯೋ ಅಂದ್ಕೊಂಡು ಈ ವಿಡಿಯೋದಲ್ಲಿ ಆಗಿರೋದು ನೆಕ್ಸ್ಟ್ ವೀಡಿಯೋಗೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ಇದರಲ್ಲೇ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಇದಿಷ್ಟು ಟಾಪಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? Thank you.